ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ನಾವು ಐದು ನಿಮಿಷದಲ್ಲಿ ಸ್ವೀಟ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾವು ಗ್ಯಾಸ್ ಯೂಸ್ ಮಾಡೋದಿಲ್ಲ, ಹಾಗೆ ಮಾಡ್ತಿದ್ದೀವಿ. ಮೇನ್ ಇಂಗ್ರೀಡಿಯೆಂಟ್ಸ್ ಮಂಡಕ್ಕಿ, ಎರಡು ಕಪ್ ಮಂಡಕ್ಕಿ, ಸ್ವಲ್ಪ ಹಾಲು, ನಾಲ್ಕು ಸ್ಪೂನ್ ಮಿಲ್ಕ್ ಪೌಡ್ರ್, ಮುಕ್ಕಾಲು ಕಪ್ಪು ಸಕ್ಕರೆ, ಎರಡು ಏಲಕ್ಕಿ, ಎಂಟು ಗೋಡಂಬಿ. ಫಸ್ಟು ಒಂದು ಜಾರಿಗೆ ಮುಕ್ಕಾಲು ಕಪ್ ಸಕ್ಕರೆ, ಎರಡು ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡಿರಿ. ಇದು ಪೂರ್ತಿ ಸಣ್ಣ ಆಗಬೇಕು. ಸಣ್ಣಗಿಂದ ಇದನ್ನು ಜಡಿ ಹಿಡ್ಕರಿ. ಇವಾಗ ಅದೇ ಜಾರಿಗೆ ಎರಡು ಬಟ್ಲ ಮಂಡಕ್ಕಿ ಹಾಕಿರಿ, ಮಿಕ್ಸಿ ಮಾಡಿರಿ. ಸ್ವಲ್ಪ ಸಣ್ಣಗಿಂದ ಎಂಟು ಗೋಡಂಬಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊರಿ. ಸಣ್ಣಗೆ ಸಣ್ಣಗಿಂದ ಇದನ್ನು ಜಡಿ ಹಿಡ್ಕರಿ. ನಾಲ್ಕು ಸ್ಪೂನ್ ಮಿಲ್ಕ್ ಪೌಡ್ರ್ ತೊಗೊಂಡು ಜಡಿ ಹಿಡ್ಕರಿ. ಇವಾಗ ಈ ಪೌಡ್ರಿಗೆ ಎರಡು ಸ್ಪೂನ್ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊರಿ. ಭಾಳ ಹಾಕಬೇಡ್ರಿ ಹಾಲು. ಮಿಕ್ಸ್ ಮಾಡಿಂದ ಇದನ್ನು ಒಂದು ಪ್ಲೇಟಿಗೆ ತುಪ್ಪ ಹಾಕ್ಕೊಂಡು ಹಾಕೋರಿ. ಇವಾಗ ಒಂದು ಸ್ಪೂನಿಗೆ ತುಪ್ಪ ಹಚ್ಕೊಂಡು ಕಟ್ ಮಾಡ್ಕೊರಿ. ಇವಾಗ ಸ್ವೀಟ್ ರೆಡಿಯಾಗಿದೆ. ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಇದನ್ನು ತಿನ್ನಿರಿ, ಮಸ್ತಾಗಿರ್ತೈತೆ ತಿನ್ನೋಕ್ಕೆ. ನೀವು ಒನ್ ಟೈಮ್ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.